ಗಜಾನನ ಮಹಾರಾಜ್ ಕಿ ಗಣಪ್ ಗಣಪ್ ಮೂರ್ಗು ಬೋಲೋ ಗಜಾನನ ಮಹಾರಾಜ್ ಕಿ
ಜೈ. ಪುಂಡಿ ಪಲ್ಯ ಸೂರ್ಯ ಜೈ. ಪ್ರೇಮಕ್ಕ, ಪ್ರೇಮಕ್ಕ, ಏನ್ ಮಾಡತ್ತೀರಿ? ಹೊರಗೆ ಬರ್ರಿ.
ಲೇ ಅದ್ ಹಂಗನ ಕರೀದ್ ನಾ ಕರಿತೇನೆ ನೋಡು. Prema aunty, Prema aunty, aunty aunty aunty.
ಯಾರ? ಓಹೋ, ನೀವ್ ನಮ್ಮ ಅಮ್ಟಾಪುರದ ಪಳಿಂಗ್ರ. ಏನ್ ಅಪ್ಪಿ ತಪ್ಪಿ ಈ ಕಡೆ ಬಂದಿರ್ಲ?
ಏ ಗಣಪತಿ ಪಟ್ಟಿ ಕೊಡ್ರಿ ಬೇ.
ಎಷ್ಟು ಹಾಕಿರಿ ಪಟ್ಟಿ?
ಅಷ್ಟ ಇಷ್ಟ ಅಂತ ಏನಿಲ್ರಿ.
ನಿಮ್ಮ ಭಕ್ತಿ ಎಷ್ಟೈತೆ ಅಷ್ಟು ಕೊಡ್ರಿ.
ಸರಿ. ಹಾಂ, ಸಿಗುದೇ ಇಲ್ಲ. ಲಗು ಲಗು 101 ರೂಪಾಯಿ. ನಮ್ಮ ಗಂಡನ ಹೆಸರ್ಲೆ ಹಂಗ ಬರ್ಕೊಂಬಿಡ. ನನ್ನ ಗಂಡನ ಹೆಸರ್ಲೆ ಬರ್ಕೋ, ಮಂಜ ಅಂತ ಹೇಳಿ.
ಏ ಚಂದ ಬರ್ಕೊಲಿ,
ಹ್ಞೂ
ಚೆನ್ನಾಗಿ ಬರ್ಕೋ, 101 ರೂಪಾಯಿ ಹೆಸ್ಲೆ ಮಂಜ ಅಂತ ಹೇಳಿ.
ನೀನು ಮಂಜೆ ಅಂತ ಬರ್ತೀಯಲ್ಲ, ಮಂಜುನಾಥ ಅಂತ ಬರ್ಕೋ.
ಅರ್ಕುಣಿ ಅಂತ ಬರ್ಕೋ.
Okay okay, thank you, thank you. Ganapati bless you.
ಯಾಕ್ಲಾ ಗಿಡ್ಡ, ಮಯ ಹೆಂಗೈತಿ?
ಯಾಕಕ್ಕ ನಾನೇನಂದ್ಯಾ?
ಏನಾರ ಟಸಕ ಪುಸಕ ಮಾತಾಡತ್ತನಲ್ಲ.
ಕೂತಾವ ಹೆಣ್ಮಗಳು.
ಏನಿಲ್ಲ ಬೇ, ಅವ ಗಣಪತಿ ನಿಮಗ ಆರೋಗ್ಯ ಐಶ್ವರ್ಯ ಕೊಟ್ಟು ಸುಖದಿಂದ ಇಡ್ಲಿ ಅಂತ ಅನ್ನಕತ್ತಾನ.
ಹೌದೌದಾ, ಆಗ್ಲಿ ಆಗ್ಲಿ. ಈ ಸತಿ ಗಣಪತಿ ಎಲ್ಲಿಡಾಕ್ತೀರಿ ಹಂಗಾರ?
ಅಕ್ಕ ಊರ್ ನಡುವೆ ಗುಡಿ ಐತಲ್ಲ, ಗುಡಿ ಮುಂದೆ ಇಡಾಕ್ತೀವಿ.
ಹೌದಾ, ಆಗ್ಲಿ, ಚಲೋ ಆಗ್ಲಿ.
ಬೋಲೋ ಗಜಾನನ ಮಹಾರಾಜ್ ಕಿ ಗಣಪತಿ ಬಪ್ಪ ಗಣಪತಿ ಬಪ್ಪ.
ಜೈ. ಮೌರ್ಯ ಮೌರ್ಯ.
ಏ ಕಾಕ, ಅಲ್ಲೇ ನಿಮ್ಮ ಮನೆಗೆ ಹೋಗಿದ್ನೆ, ಸಣ್ಣವ ಮನ್ಯಾಗ ಏನಾರ ಇಲ್ಲ ಅಂದ್ಲ, ಗಣಪತಿ ಪಟ್ಟಿ ಕೊಡು ಕಾಕ.
ಆಯ್ತು ತಗೋರಿಪ್ಪ.
ಏ ಬಾಲೇ ರೀ, ಕಾಕನ ಹೆಸರಲ್ಲಿ 10 ರೂಪಾಯಿ ಬರ್ಕೋ.
ಅಜ್ಜ ನಿಮ್ಮ ಮನೆಗೆ ಹೋಗಿದ್ವಿ, ಮತ್ ನೀನು ಇಲ್ಲೇ ಇದೆಯಲ್ಲ, ನಿಂಗೆ ಎಷ್ಟು ತಿಳಿದಿದ್ದೆ ಎಷ್ಟು ಕೊಡು ಅಜ್ಜ.
ಓ ಹಾಂ, ಇಲ್ಲೇ ಇದೇವಿ ನಾವು. ಹೌದಾ?
ಗಣಪತಿ ಪಟ್ಟಿ
ಹಾಂ,
ಏ ಅಜ್ಜನ ಹೆಸ್ರೇ 100 ರೂಪಾಯಿ ಬರ್ಕೊಲಿ. ಅಜ್ಜ ನಿನ್ನ ಹೆಸರು?
ಅಬ್ದುಲ್ ಸಾಬ.
ಅಬ್ದುಲ್ ಸಾಬ. ಹಾ ಚಂದ ಬರ್ಕೊಪ್ಪ.
100 ರೂಪಾಯಿ
ಇಲ್ಲಿ ಮಾವ ಅದಾನ್ ಬಾ. ಏ ಮಾವ,
ಸೌಕರ್ಯ ಇಲ್ಲ ಅದಾರಲ್ವ?
ನೀವು ಕೊಡೋಣ.
ನಮ್ಮ ಮಾವ
ಇಲ್ಲಿ ಗೌಡ್ರದಾರ ನೋಡಿ ಕೇಳ್ರಿ.
ತೋರ್ಪ 10 ರೂಪಾಯಿ. ಪಟಾಕ್ಷಿ ಅದು ಹಚ್ಚಿ ಮಂದಿ ಮ್ಯಾಗ ಬಗ್ಯಾಕ ಹೋಗ್ಬೇಡ್ರಿ.
ಏ ಇಲ್ಲ ಇಲ್ರಿ, ಹಂಗೆ ಹೋಗಂಗಿಲ್ಲ. 10 ರೂಪಾಯಿ 10 ರೂಪಾಯಿ ಬರ್ಕೋ.
ಗೌಡ್ರ ದಾರ ನೋಡಿಲ್ಲಿ ಗೌಡ್ರ.
ಗೌಡ್ರ ಮನ್ಯಾಗ ಕೊಡ್ತಾರ, ನೀ ಇಲ್ಲಿ ನೀವು ಕೊಡ್ತೀರಿ?
ಕೊಡ್ರಿ ಪಟ್ಟಿ ಕೊಡ್ರಿ.
ಮನೆ ಹಾಂ, ಅಲ್ಲೇ ಮನ್ಯಾಗ ಕೊಡ್ತಾರ ಬಾ ಗೌಡ್ರು.
ಮನ್ಯಾಗ ಕೊಡ್ತಾರ ತಗೋರಿ.
ಅವ್ರು ಹಿರಿಯರ್ ಕೊಡ್ತಾರ ತಗೋರಿ.
ಪಲಾಟಿಗೆ ಹೋಗ್ತೀನಿ ಮತ್ತೆ.
ಹಾಂ ಹಾಂ. ಗಣಪ್ ಗಣಪೂರ್ಗು
ಪುಂಡಿ ಪಲ್ಯ ಸೂರ್ಗು ಬಪ್ಪರೆ ಬಪ್ಪು ಬಪ್ಪರೆ ಬಪ್ಪು.
ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಅಕ್ಕಾರ ಗಣಪತಿ ಪಟ್ಟಿ ಕೊಡ್ರಿ.
ಇಸ್ಕೋ.
ನೋಡಿ
ಹಾಂ ಬರ್ಕೊಡು.
11 ರೂಪಾಯಿ ಬರ್ಕೋ ಸಾಕು.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಬಪ್ಪರೆ ಬಪ್ಪು ಬಪ್ಪರೆ ಬಪ್ಪು. ಅಕ್ಕಾರ ಬರ್ರಿ.
ಗಣಪತಿ ಪಟ್ಟಿ ಕೊಡ್ರಿ.
ಏ ಬರ್ಕೊ. ಹಾಂ, ಇಲ್ಲೇ ಅವ್ರು 100 ರೂಪಾಯಿ.
ಚಂದ ಬರ್ಕೋ.
ಹಾಂ, ಬಾ.
ಬಲೆ ಮುಂದೆ ಹೋಗ್ ಬಾ.
ಬಪ್ಪರೆ ಬಪ್ಪ, ಗಣಪತಿ ಬಪ್ಪ.
ಗಣಪತಿ ಬಪ್ಪು ಬಪ್ಪರೆ ಬಪ್ಪ,
ಗಣಪತಿ ಪಟ್ಟಿಗೆ ಬಂದಿದ್ದಪ್ಪ, ಇಲ್ಲಿ ಕೊಡ್ತಾರ ಬರ್ರಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ,
ಬಪ್ಪರೆ ಬಪ್ಪ, ಬಪ್ಪರೆ ಬಪ್ಪು, ಬೋಲೋ ಗಜಾನನ ಮಹಾರಾಜ್ ಕಿ ಬಪ್ಪರೆ ಬಪ್ಪು.
ಜೈ ಏ ತೆಲಿಬೇನಿ, ಅಲ್ಲಿ ಜಗದೀಶ್ ಅದ ನೋಡು, ಅವನ ಕಡೆ ಪಟ್ಟಿ ಇಸ್ಕೊಂಡ್ ಬರ್ರಿ.
ಮಸ್ತರ ಲೇ, ಅವಂಗ 2000 ರೂಪಾಯಿ ಗಜ್ಜ ಹಾಕ್ಬೇಕು ನೋಡ್ಲೆ. ಬಿಡದ ಬೇಡ, ಭಾಳ ಹರ್ಯಾಡ್ತಾನ ಅವ.
ಏ ಎಷ್ಟು ರ್ಯಾಕ್ ಕೊಡೋಣ, ಮೊದ್ಲು ಪಟ್ಟಿ ಕೇಳು ಬರ್ರಿ ಮಾರ.
ಬರ್ರಿ.
ನಡ್ರಿ. ಬೋಲೋ ಗಜಾನನ ಮಹಾರಾಜ್ ಕಿ ಬಪ್ಪರೆ ಬಪ್ಪು.
ಜೈ ಗಣಪತಿ ಬಪ್ಪ.
ಹಾಯ್ ಜಗದೀಶ್, ಆರಾಮ?
ಇದನ್ನ ಕೇಳಕ್ಕೆ ಬಂದಿರೇನ?
ಲೇ ಗಿಡ್ಡ, ಆ ಜಗೇಶನ ಹೆಸರಲ್ಲಿ 2000 ರೂಪಾಯಿ ಪಟ್ಟಿ ಬರ್ಕೊ.
ಬರ್ಕೋ ಪರ್ಸ, 2000 ರೂಪಾಯಿ ಬರ್ಕೋ, ನನ್ನ ಹೆಸ್ರಲ್ಲೇನ ಬರ್ಕೋ, ರೊಕ್ಕ ಅವ್ನ ಕಡೆ ಇಸ್ಕೋ.
ನಾನ್ಯಾಕೆ ಕೊಡ್ಲಿ?
ಮತ್ತು 2000 ರೂಪಾಯಿ ಅಂತ ದೊಡ್ಡ ಸಿಕ್ ಮಾಡಿ ಹೇಳಕತ್ತಿಲ್ಲ, 500 ರೂಪಾಯಿ ಬರ್ಕೋ ಕೊಡ್ತೀನಿ. ತಗೋ ಮಸ್ತ್ ರೇಟು.
ಲೇ ಗಿಡ್ಡ, ಜಲ್ದಿ ಜಲ್ದಿ ಬರ್ಕೊ, ಬರ್ರಿ ರೋಡ್ಗೆ ಹೋಗ್ ಬರ್ರಿ.
ಏಯ್ ರೋಡಿಗೆ ಎದ್ಕೊಂಡ್ರಿ?
ಪಟ್ಟಿ ಎಬ್ಸಾಕ
ಅಲ್ಲೋ, ನಮ್ಮ ಊರಾಗ ಒಂದು ಗಣಪತಿ ಕುಂದ್ರಸಾಕ ರೊಕ್ಕ ಇಲ್ಲಾರ್ದಷ್ಟು ಗತಿ ಕಟ್ಟೆವ್ ನಾವು. ನಮ್ಮ ಊರನಾರ 50-100 ರೂಪಾಯಿ ಕೊಟ್ರೆ ಬೇಕಾದಷ್ಟು ರೊಕ್ಕ ಕತಿ. ಅದು ಬಿಡ್ತೀರಿ, ಹೋಗೋ ಬರೋರಿಗೆ ಅಡ್ಡ ಹಾಕಿ ಯಾಕೆ ತೊಂದರೆ ಕೊಡ್ತೀರಿ?
ಬ್ಯಾರೆ ಬೇರೆ ಊರವ್ರು ಎಬ್ಸಾರಲ್ಲ ಮತ್ತೆ.
ಬೇರೆ ಬೇರೆ ಕಾರಣಗಳಿಂದ, ಬೇರೆ ಬೇರೆ ಉದ್ದೇಶಗಳಿಂದ ಬೇರೆ ಬೇರೆ ಊರನಾರು ಕೇಳ್ಬೋದು. ಅವ್ರು ಹಂಗೆ ಮಾಡ್ತಾರಂತ ನಾವು ಹಂಗೆ ಮಾಡೋದು ಬೇಡ. ನಮ್ಮ ಊರಾಗ ಜಾತ್ರೆ, ಹಬ್ಬ, ಹರಿದಿನ, ಉತ್ಸವ ಏನೋ ಇದ್ದರೂ ರೊಕ್ಕ ಕೊಡೋ ಮಂದಿಗೆ ಏನು ಕಡಿಮೆ ಇಲ್ಲ. ಆದ್ರೆ ಆ ರೊಕ್ಕ ಯಾರ್ದಾರ ಕಿಸೆಗೆ ಹೋಗ್ಲಾರ್ದಂಗೆ ಎದಕ್ಕೆ ಬಳಕೆ ಆಗ್ಬೇಕು ಅದಕ್ಕೆ ಬಳಕೆ ಆಗ್ಬೇಕು. ಅಂದಾಗ ಮಾತ್ರ ಜನ ಕೈ ಎತ್ತಿ ರೊಕ್ಕ ಕೊಡ್ತಾರೆ. ಬೇಡು ಕೈಗಳು ಕರೆಕ್ಟಾಗಿದ್ರೆ ಕೊಡು ಕೈಗಳಿಗೇನು ಕಮ್ಮಿ ಇಲ್ಲ.
ಓಕೆ ಓಕೆ ಜಗದೀಶ, ಸಾಕು ನೀನು ಉಪದೇಶ.
ನಮ್ಮೂರಾಗ ಗಣಪತಿಗೆ ನಮ್ಮೂರಾಗ ಪಟ್ಟಿ ಎಬ್ಸ್ತೇವೆ, ಬೇರೆದವ್ರಿಗೆ ಯಾರಿಗೂ ತೊಂದರೆ ಕೊಡಂಗಿಲ್ಲ.
ಆತ. ಅಂದಂಗೆ ಎಲ್ಲಿ ಕುಂದ್ರಸಾತ್ರಿ ಗಣಪತಿನ?
ಅಣ್ಣ, ಇಲ್ಲೇ ಊರ್ ಮುಂದೆ ಗುಡಿ ಮುಂದೆ ಇಡಾತೇವಣ್ಣ.
ಆತ. ಇನ್ನೊಂದು ಮಣ್ಣಿನ ಗಣಪತಿನ ಇಡ್ರಿ, POP Ganapati ಎಲ್ಲ ಕುಂದ್ರಸಾಕ್ ಹೋಗ್ಬೇಡ್ರಿ. ಹ್ಞೂ.
ಸರಿ, ಓಕೆ, ಆಯ್ತು ತೋರಿ. ಏ ಬರ್ಲಿ, ಹೋಗ್ಬರ್ರಿ. ಬೋಲೋ ಗಜಾನನ ಮಹಾರಾಜ್ ಕಿ.
ಜೈ.